ಸೊ ವೀಕ್ಷಕರೇ, ಮೊದಲನೇದಾಗಿ ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, ಇಲ್ಲಿ ನೋಡಿ, Anna bhagya ಯೋಜನೆಯಲ್ಲಿ ನಿಮಗೆ 2 ತಿಂಗಳ ಹಣ ಆದರೂ ಜಮಾ ಆಗ್ತಾ ಇರುವಂಥದ್ದು. ಸೊ ಹಾಗಾದ್ರೆ ಇಂದು ಕೂಡ ಜಮಾ ಆಗ್ತಾ ಇದೆ. ಮುಖ್ಯವಾಗಿ ನೋಡಿ, ಸೊ ಯಾರ್ಯಾರ ಮನೆಯಲ್ಲಿ ಎಷ್ಟೆಷ್ಟು ಜನ ಇರ್ತೀರಿ, ಎಷ್ಟು ಮನೆಯಲ್ಲಿ ಎಷ್ಟು ಸದಸ್ಯರಿರ್ತಾರೆ, ಸೊ ಅದರ ಆಧಾರದ ಮೇಲೆ ನಿಮಗೆ ಹಣ ಜಮಾ ಆಗುವಂಥದ್ದು. ಸೊ ಯಾಕಂದ್ರೆ ಒಬ್ಬರಿಗೆ 170 ರೂಪಾಯಿದಂತೆ ಜಮಾ ಆಗುತ್ತೆ. ಸುಮಾರು 5 ಜನ ಇದ್ದ ಮನೆಯಲ್ಲಿ 850 ರೂಪಾಯಿದಂತೆ, ಸೊ ಟೋಟಲಿ 1700 ಹಣ ಜಮಾ ಆಗುತ್ತೆ. ಈ ರೀತಿ ಇಂಟು ಮಾಡ್ಕೊಂಡು ನೋಡಿ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ, ಸೊ ನಿಮಗೆ ಗೊತ್ತಾಗುತ್ತೆ. ಈಗ ಮುಖ್ಯವಾಗಿ 2 ತಿಂಗಳ ಹಣ ಆದರೂ ಈ ಒಂದು ಮುಖ್ಯವಾದಂತಹ ಜಿಲ್ಲೆಗಳಿಗೆ ಮಾತ್ರ ಜಮಾ ಆಗ್ತಾ ಇರುವಂಥದ್ದು. ಸೊ ಪ್ರತಿಯೊಬ್ಬರು ಕೂಡ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ, ಸೊ ನಿಮಗೂ ಕೂಡ ಜಮಾ ಆಗ್ತಾ ಇದೆಯಾ, 2 ತಿಂಗಳ ಹಣ ಯಾವ ತಿಂಗಳ ಹಣ ಜಮಾ ಆಗ್ತಾ ಇದೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ಗೆ ಬಂದ್ಬಿಡ್ತೀನಿ. ಒಟ್ಟಾರೆಯಾಗಿ ಎಲ್ಲ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂದ್ರೆ ಸೊ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ 16ನೇ ಕಂತಿನ ಹಣ ಬಿಡುಗಡೆ ಆಗಲಿದೆ. ಅದೇ ರೀತಿಯಾಗಿ ಈ ಒಂದು anna bhagya ಯೋಜನೆ ಅಕ್ಕಿ ಹಣ ಕೂಡ ನಿಮಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ. ಸೊ ಹಾಗಾದ್ರೆ ಈ ಒಂದು ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಹಣ ಆದ್ರೂ ನಿಮ್ಮ ಖಾತೆಗೆ ಬರ್ತಾ ಇರುವಂತದ್ದು. ಸೊ ಇನ್ನೂ ಕೂಡ ನಿಮಗೆ ಜಮಾ ಆಗಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ, 100% ಜಮಾ ಆಗುತ್ತೆ. ಆದ್ರೂ ಒಂದು ವಿಷಯ ಇಲ್ಲಿ ಡೌಟ್ ಹೊಡಿತಾ ಇರುವಂತದ್ದು, ಪ್ರತಿಯೊಬ್ಬರಿಗೂ ಕೂಡ ಇದೇ ಡೌಟ್ ಇರುವಂತದ್ದು. ಬಹಳಷ್ಟು ಜನ ನನಗೆ ಕಮೆಂಟ್ ಮಾಡಿದಿರಿ, ಅಕ್ಕಿ ಹಣ ಸರಿಯಾಗಿ ಹಾಕ್ತಾ ಇಲ್ಲ ಸರ್ ಅಂತ ಹೇಳ್ಬಿಟ್ಟು. ಹೌದು ವೀಕ್ಷಕರೇ, ಸೊ ನಾನು ಕೂಡ ಇದರ ಬಗ್ಗೆ ಗಮನಿಸಿದಾಗ ನನಗೂ ಕೂಡ ಗೊತ್ತಾಗಿರುವಂಥದ್ದು ಇದೇನೆ. ಸೊ ಒಂದು ತಿಂಗಳದ ಹಣ ಜಮಾ ಆದ್ರೆ 2 ತಿಂಗಳದ ಹಣ ಪೆಂಡಿಂಗ್ ಉಳಿತಾ ಇರುವಂಥದ್ದು. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸರಿಯಾಗಿ ಹಣ ಹಾಕ್ತಾ ಇದ್ದಾರೆ, ಇದು ನಿಜ. ಆದ್ರೆ Anna bhagya ಯೋಜನೆಯಲ್ಲಿ ಸರಿಯಾಗಿ ಹಣವನ್ನ ಹಾಕ್ತಾ ಇಲ್ಲ. ಒಂದು ತಿಂಗಳದ ಹಣ ಹಾಕಿದ್ರೆ ಇನ್ನೊಂದು ತಿಂಗಳದ ಹಣ ಪೆಂಡಿಂಗ್ ಉಳಿಸ್ತಾ ಇರುವಂಥದ್ದು. ಸೊ ಒಂದು ತಿಂಗಳದ್ದು ಜಮಾ ಮಾಡಿದ್ರೆ ಇನ್ನೊಂದು ತಿಂಗಳದ್ದು ಜಮಾ ಆಗಲಿಕ್ಕೆ ಒಂದು ಲೇಟ್ ಆಗ್ತಾ ಇರುವಂಥದ್ದು ಅಥವಾ ಜಮಾ ಮಾಡದೇ ಇರುವಂಥದ್ದು. ಈಗ ಒಂದು ತಿಂಗಳದ ಹಣ ಜಮಾ ಮಾಡ್ಲಿಕ್ಕೆ ಪ್ರಾರಂಭವಾದರೆ ಸುಮಾರು 20ರಿಂದ 30 ಲಕ್ಷ ಫಲಾನುಭವಿಗಳಿಗೆ ಜಮಾ ಮಾಡ್ತಾರೆ. ಸೊ ಮತ್ತೆ 2-3 ತಿಂಗಳದ ಹಣ ಮತ್ತೆ ಬಿಡುಗಡೆ ಮಾಡಿ ಇನ್ನೊಂದು ತಿಂಗಳದ ಹಣ ಮತ್ತೆ 20ರಿಂದ 30 ಲಕ್ಷ ಫಲಾನುಭವಿಗಳಿಗೆ ಜಮಾ ಮಾಡ್ತಾರೆ. ಸೊ ಈ ರೀತಿ ಒಂದು 40ರಿಂದ 50 ಲಕ್ಷ ಫಲಾನುಭವಿಗಳಿಗೆ ಜಮಾ ಮಾಡಿ 2ರಿಂದ 3 ಕಂತುಗಳನ್ನು ಕ್ಲಿಯರ್ ಮಾಡಿಬಿಟ್ಟಿದ್ರು. ಈಗಾಗಲೇ ಹಿಂದಿನ ಕಂತುಗಳು ಅದೇ ರೀತಿ ಆಗಿರುವಂಥದ್ದು. ಎಲ್ಲ ಯಾವ ಒಬ್ಬ ವ್ಯಕ್ತಿನೂ ತೆಗೆದುಕೊಂಡ್ರೆ ನಾವು ಆ ಒಬ್ಬ ವ್ಯಕ್ತಿಗೆ ಹಿಂದಿನ ಕಂತುಗಳು ಯಾವ ಕಂತುಗಳು ಕೂಡ ಕ್ಲಿಯರ್ ಆಗಿ ಬಂದಿಲ್ಲ. ಸುಮಾರು ನಾವು ಚೆಕ್ ಮಾಡಿದ್ರೆ ಸಾಕು, DBT app ಮುಖಾಂತರ 2ರಿಂದ 3 ಕಂತುಗಳು ಅಥವಾ 4 ಕಂತುಗಳವರೆಗೂ ಕೂಡ ಪೆಂಡಿಂಗ್ ಉಳಿದಿದ್ದಾವೆ Anna bhagya ಯೋಜನೆಯಲ್ಲಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆ ರೀತಿ ಪೆಂಡಿಂಗ್ ಉಳಿದಿಲ್ಲ, ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ. ಯಾಕಂದ್ರೆ ದೊಡ್ಡ ಅಮೌಂಟು ಎಲ್ಲರೂ ಕೂಡ ಬೇಡಿಕೆ ಇಡ್ತಾರೆ, ಕೊಡಲಿಲ್ಲ ಅಂದ್ರೆ ಪ್ರತಿಭಟನೆ ಮಾಡ್ತಾರೆ, 100% ಕೊನೆಯದಾಗಿ ಕೊಡಲೇಬೇಕಾಗತ್ತೆ. ಆದರೆ ಅನ್ನಭಾಗ್ಯದಲ್ಲಿ ಯಾರ ಮಹಿಳೆಯರು ಕೂಡ ಅದರ ಬಗ್ಗೆ ನಾವು ಡೀಟೇಲ್ಸ್ ಆಗಿ ಕೇಳಲಿಕ್ಕೆ ಹೋಗೋದಿಲ್ಲ, ಸರ್ಕಾರಕ್ಕೆ ಅದರ ಬಗ್ಗೆ ನಾವು ಗಮನಕ್ಕೆ ತರೋದಿಲ್ಲ. ಸರ್ಕಾರ ಗಮನಕ್ಕೆ ಅಲ್ಲ, ಅವರು ಬೇಕಾದ್ಲೇನೆ ಇದು ಅಮೌಂಟ್ ಹಾಕೋದಿಲ್ಲ. ಯಾಕಂದ್ರೆ ಇಲ್ಲಿ ನೋಡಿ, ಒಂದು ತಿಂಗಳದ ಈ ಕಡೆ ಅವರು ಹಣವನ್ನೇ ಕೊಡುವಂತಹ ಕಾರಣನೇ ಅದು ಮುಖ್ಯವಾಗಿರುವಂಥದ್ದು. ಯಾಕಂದ್ರೆ ಪದಾರ್ಥಗಳನ್ನು ಕೊಟ್ಟಿದ್ರೆ ಡೈರೆಕ್ಟಾಗಿ ನಿಮಗೆ ನ್ಯಾಯಬೆಲೆ ಅಂಗಡಿಯಲ್ಲಿ ಕೊಡಬೇಕಾಗತ್ತೆ. ಈ ಕಡೆ ನಿಮಗೆ ಒಂದು ಅಕ್ಕಿಯನ್ನು ಕೊಟ್ಟಿದ್ರೆ ಟೋಟಲಿ 10 kg ಅದನ್ನು ಕೂಡ ನ್ಯಾಯಬೆಲೆ ಅಂಗಡಿಯಲ್ಲಿ ಮುಖಾಂತರ ಕೊಡಬೇಕಾಗತ್ತೆ. ಆದರೆ ಈ ಕಡೆ ಹಣ ಕೊಡೋದಾದರೆ ಒಂದು ತಿಂಗಳದ್ದು ಹಾಕುವುದು, ಒಂದು 2 ತಿಂಗಳದ ಪೆಂಡಿಂಗ್ ಉಳಿಸ್ಲಿಕ್ಕೆ ಅವ್ರಿಗೆ ಬರ್ಬೋದು. ಹೀಗಾಗಿ ಈ ಒಂದು ಹಣವನ್ನು ಹಾಕಲಿಕ್ಕೆ ಡಿಲೇ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಜನರಿಂದನೇ ಅಭಿಪ್ರಾಯ ಬರ್ತಾ ಇರುವಂಥದ್ದು. ಸೊ ಅದಕ್ಕೆ ನಾವು ಕೂಡ ಗಮನಿಸಿದ ತಕ್ಷಣ ನಮಗೂ ಕೂಡ ಗೊತ್ತಾಗಿರುವಂಥದ್ದು. ಮುಖ್ಯವಾಗಿ ನಿಮಗೆ ಸಂಪೂರ್ಣವಾಗಿ ಕ್ಲಿಯರಿಟಿ ಸಿಗಬೇಕಲ್ವಾ, ನಿಮಗೆ ಯಾವ ಕಂತಿನ ಹಣ ಬಂದಿದೆ, ಯಾವ ಕಂತಿನ ಹಣ ಬಂದಿಲ್ಲ ಅನ್ನುವಂಥದ್ದನ್ನು ನೋಡ್ಕೊಳ್ಬೇಕಂದ್ರೆ DBT ಆ್ಯಪನ್ನು ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು, ನಮಗೆ ಗೃಹಲಕ್ಷ್ಮಿ ಹಣ ಬಂದಿದೆಯಾ ಇಲ್ವಾ ಅನ್ನುವಂಥದ್ದನ್ನು ಚೆಕ್, ಎಷ್ಟು ಕಂತುಗಳು ಬಂದಿದ್ದಾವೆ, Anna bhagyaದಲ್ಲಿ ಎಷ್ಟು ಕಂತುಗಳು ಬಂದಿದ್ದಾವೆ, ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ. ಸೊ ಈ ಎಲ್ಲ ಟಾಪಿಕ್ಗಳನ್ನು ಒಂದೇ ವಿಡಿಯೋದಲ್ಲಿ ತಿಳ್ಕೊಳ್ಬೋದು ನೀವು. ಹಾಗಾದರೆ ಡಿಸ್ಕ್ರಿಪ್ಷನಲ್ಲಿ ಆ ಒಂದು ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನೀವು ನೋಡಿಕೊಂಡು ಚೆಕ್ ಮಾಡಿಕೊಂಡು ತಿಳ್ಕೊಳ್ಬೋದು. ಈಗ ಈ ಒಂದು ಅಕ್ಕಿ ಹಣ ಈ ಒಂದು ಕೆಲವೊಂದಿಷ್ಟು ಜಿಲ್ಲೆಗಳಿಗಾದರೂ ಹಣ ಜಮಾ ಆಗ್ತಾ ಇರುವಂಥದ್ದು ಪ್ರತಿಯೊಬ್ಬರು ಕೂಡ ಗಮನವಿಟ್ಟು ಕೇಳಿ. ಸೊ ಅದೇ ರೀತಿಯಾಗಿ 4 ವೀಲರ್ ವಾಹನಗಳ ಬಗ್ಗೆನೂ ಕೂಡ ಬಹಳಷ್ಟು ಜನ ಕೇಳಿದ್ರಿ. ಸೊ ಸರ್ ನಮ್ಮ ಹತ್ರ ಟ್ರಕ್ ಇದೆ, ನಮ್ಮ ಹತ್ರ ಟ್ರ್ಯಾಕ್ಟರ್ ಇದೆ, ರೈತರು ಮುಖ್ಯವಾಗಿ ಕಮೆಂಟ್ ಮಾಡಿರ್ತೀರಿ, ಟ್ರ್ಯಾಕ್ಟರ್ಗಳಿದ್ದಾವೆ, ಹಾಗಾದರೆ ನಾವು ಏನು ಮಾಡಬೇಕು, ದೊಡ್ಡ ದೊಡ್ಡ ವಾಹನಗಳಿದ್ದಾವೆ ಅನ್ನುವಂಥದ್ದನ್ನು ಹೇಳೋದಾದರೆ ಅದ್ರ ಬಗ್ಗೆ ನಾನು ಹೇಳ್ತೀನಿ. ಈಗ ಈ ಒಂದು ಜಿಲ್ಲೆಗಳನ್ನ ತಿಳ್ಕೊಂಬಿಡಿ. ಸೊ ಬಹಳಷ್ಟು ಏನು ಜಮಾ ಆಗ್ತಾ ಇಲ್ಲ, ಹಂತ ಹಂತವಾಗಿ ಜಮಾ ಆಗ್ತಾ ಇದೆ. ತುಮಕೂರು, ಉತ್ತರ ಕನ್ನಡ, ಯಾದಗಿರಿ, ಧಾರವಾಡ, ವಿಜಯನಗರ, ಗದಗ, ಬಳ್ಳಾರಿ, ಹಾಸನ, ಕಲಬುರಗಿ, ಮಂಡ್ಯ, ಕೊಪ್ಪಳ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಈ ಒಂದು ಜಿಲ್ಲೆಗಳಿಗಾದ್ರೂ ಹಣ ಜಮಾ ಆಗ್ತಾ ಇದೆ. ಸೊ ಎಲ್ಲರೂ ಕೂಡ ಈ ಒಂದು ಜಿಲ್ಲೆಗಳಲ್ಲಿರುವಂತಹ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ನಿಮ್ಮ DBT app ಮುಖಾಂತರ ಕೂಡ ಚೆಕ್ ಮಾಡ್ಕೊಂಡು ನೋಡಿ ಜಮಾ ಆಗಿದೆ ಇಲ್ವಾ ಅನ್ನೋದನ್ನ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಸೊ ಈಗ ನೋಡಿ ವೀಕ್ಷಕರೇ, ಇಲ್ಲಿ 4 ವೀಲರ್ ವಾಹನಗಳ ಬಗ್ಗೆ ನಾನು ಬಹಳಷ್ಟು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಯಾಕಂದರೆ ಬಹಳಷ್ಟು ಜನರಿಗೆ ಇದರ ಬಗ್ಗೆ ಗೊತ್ತಿರಲಿಲ್ಲ. ಸೊ ಈಗಾಗಲೇ ಆಲ್ಮೋಸ್ಟ್ ಗೊತ್ತಾಗಿರ್ಬೋದು, ಮತ್ತೆ ಆದ್ರೂ ಸಹಿತ ಒಂದು ಅಪ್ಡೇಟನ್ನು ನಿಮಗೆ ಅಷ್ಟೇ ಶಾರ್ಟ್ಕಟ್ನಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ವೈಟ್ ಬೋರ್ಡ್ ಕಾರ್ ಅಂತ ಬರುತ್ತೆ, ಇನ್ನೊಂದು ಯೆಲ್ಲೋ ಬೋರ್ಡ್ ಕಾರ್ ಅಂತ ಬರುತ್ತೆ. ವೈಟ್ ಬೋರ್ಡ್ ಕಾರ್ ಅಂದರೆ ಏನು? ಇದು ನನ್ನ ಸ್ವಂತ ಉಪಯೋಗಕ್ಕಾಗಿ, ನನ್ನ ಮನೆಯ ಉಪಯೋಗಕ್ಕಾಗಿ ಆರಾಮಾಗಿ ನಾನು ಯೂಸ್ ಮಾಡ್ತಾ ಇರ್ತೀನಿ. ಸೊ ಇದಕ್ಕೆ ವೈಟ್ ಬೋರ್ಡ್ ಕಾರ್ ಅಂತ ಕರೀತಾರೆ. ಇನ್ನು ಯೆಲ್ಲೋ ಬೋರ್ಡ್ ಕಾರ್ ಅಂತ ಕರೀತಾರೆ. ಇದರಲ್ಲಿ ಈ ಒಂದು ನಾವು ಈಗ ದಿನನಿತ್ಯದ ನಮ್ಮ ಸಂಸಾರವನ್ನು ನಡೆಸಲಿಕ್ಕೆ ಅದರ ಮೇಲೆ ನಾವು ಉದ್ಯೋಗವನ್ನು ಮಾಡ್ತಾ ಇರ್ತೀವಿ. ನನ್ನ ಉದ್ಯೋಗ ಇದರ ಮೇಲೆ ನಡೆಸ್ಬೇಕಂತ ಹೇಳ್ಬಿಟ್ಟು ಈಗ ಡ್ರೈವರ್ ಈ ಒಂದು ಏನು ನಾವು ಬಾಡಿಗೆಗಳನ್ನು ಮಾಡಿ ಇದ್ರ ಬಗ್ಗೆ ಇದರಿಂದ ನಾವು ಆದಾಯವನ್ನು ಗಳಿಸ್ತಾ ಇರ್ತೀವಿ. ಸೊ ಅದಕ್ಕೋಸ್ಕರ ಇದನ್ನು ಏನು ಮಾಡ್ತಾರೆ, ಯೆಲ್ಲೋ ಬೋರ್ಡ್ ಕಾರ್ ಅಂತ ಕರೀತಾರೆ. ಇಲ್ಲಿ ಸಾರಿಗೆ ಇಲಾಖೆಯಲ್ಲಿ ಕೂಡ ಇದನ್ನು ಯೆಲ್ಲೋ ಬೋರ್ಡ್ ಕಾರ್ ಅಂತ ಹೇಳ್ಬಿಟ್ಟು ಮೆನ್ಷನ್ ಆಗಿರುತ್ತೆ. ಸೊ ಹೀಗಾದ ಕಾರಣಕ್ಕಾಗಿ ಇದಕ್ಕೆ ಯೆಲ್ಲೋ ಬೋರ್ಡ್ ಕಾರ್ ಅಂತ ಕರೀತಾರೆ. ನಿಮ್ಮ ಹತ್ರ ಏನಾದರೂ ಲೋನ್ಗಳ ಮುಖಾಂತರ ಟ್ರ್ಯಾಕ್ಟರ್ಗಳನ್ನು ಖರೀದಿ ಮಾಡಿದ್ದೆ ಆದರೆ ಅದನ್ನು ಸ್ವಲ್ಪ ಸ್ವಲ್ಪ ಕಂತಿನ ವೈಸು ತುಂಬ್ತಾ ಹೋಗಿದ್ದೆ ಆದರೆ ನಿಮ್ಮನ್ನು APLಗೆ ಕನ್ವರ್ಟ್ ಮಾಡ್ತಾರೆ. BPL ಇದ್ದರೆ APLಗೆ ಕನ್ವರ್ಟ್ ಮಾಡ್ತಾರೆ. ಏನಾದರೂ ನಿಮ್ಮ ಹತ್ರ ಈ ಒಂದು ಟ್ರ್ಯಾಕ್ಟರ್ಗಳಿದ್ದರೆ ಇದನ್ನು ಹಂತ ಹಂತವಾಗಿ ಲೋನ್ ಮುಖಾಂತರ ತೆಗೆದುಕೊಂಡು ಈ ಒಂದು ಹಣ ಒಂದು ವಾಹನಗಳನ್ನ ಖರೀದಿ ಮಾಡಿದರೆ ನಿಮಗೆ ಯೆಲ್ಲೋ ಬೋರ್ಡ್ ಅಂತ ಕಾರ್ ಕರೆದು ನಿಮ್ಮನ್ನು APLಗೆ ಕನ್ವರ್ಟ್ ಮಾಡ್ತಾರೆ. APL ಅಥವಾ APL ಇರ್ಬೋದು. ಹಾಗಾದರೆ ಇನ್ನು ಕೆಲವೊಂದಿಷ್ಟು ಸ್ವಂತ ಹಣದಿಂದ ಡೈರೆಕ್ಟಾಗಿ ತೆಗೆದುಕೊಂಡಿರುವಂಥವರಿಗೆ ಅವರ ರೇಷನ್ ಕಾರ್ಡು ರದ್ದಾಗತ್ತೆ ಡೈರೆಕ್ಟಾಗಿ. ಯಾಕಂದರೆ ಅವರು ಒಂದು ಹಂತದಲ್ಲಿ ಬೆಳವಣಿಗೆ ಆಗಿರ್ತಾರೆ. ಸೊ ಅವ್ರದ್ದು ಏನೋ ಇದನ್ನಿರೋದಿಲ್ಲ, ಅದಕ್ಕೋಸ್ಕರ ಅವರನ್ನು ಟೋಟಲಿ ರೇಷನ್ ಕಾರ್ಡ್ಗಳಿಂದ ತೆಗೆದಾಕಿಬಿಡ್ತಾರೆ. ಸೊ ಇದರ ಬಗ್ಗೆ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗಿರ್ಬೋದು. ಈ ಒಂದು ವೈಟ್ ಬೋರ್ಡ್ ಕಾರ್ ಅಂದರೆ ಏನು, ಯೆಲ್ಲೋ ಬೋರ್ಡ್ ಕಾರ್ ಅಂದರೆ ಏನು ಗೊತ್ತಾಗಿರ್ಬೋದು. ಏನೇ ಕ್ವಶನ್ಸ್ ಕ್ವೆರೀಸ್ ಇದ್ರೂ ಸಹಿತ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡ್ಬೋದು. ಸೊ ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಆದರೆ ನನ್ನ ಅಕೌಂಟ್ಗೆ ಫಾಲೋ ಮಾಡಿರಬೇಕು ಮತ್ತು ಬಯೋದಲ್ಲಿ ನಮ್ಮ ಒಂದು ಗ್ರೂಪ್ಗೆ ಜಾಯ್ನ್ ಆಗಿರಬೇಕು. ದಿನನಿತ್ಯ ಬರುವಂತಹ ಎಲ್ಲ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಗಳು ಅಲ್ಲಿ ಬರ್ತಾ ಇರುತ್ತೆ, ಅಲ್ಲಿಂದ ನೋಡಿಕೊಂಡು ಕ್ಲಾರಿಟಿ ಪಡ್ಕೊಳ್ಬೋದು. ಸೊ ನೋಡಿ ವೀಕ್ಷಕರೇ, ಈ ಒಂದು Anna bhagya yojane ಬಗ್ಗೆ ಇಷ್ಟು ನಾನು ತಿಳಿಸ್ಕೊಡ್ಬೇಕಾಗಿತ್ತು. ಇದರ ಬಗ್ಗೆ ನಾನು ಡೀಟೇಲ್ಸ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇನ್ನು ಬಹಳಷ್ಟು ಜನರು ಒಂದು ಕ್ವಶನ್ಸನ್ನು ಕೇಳ್ತಾ ಇದ್ದಾರೆ. ಈ ಒಂದು IT returns ಬಗ್ಗೆ ಅಂತೂ ಗೊತ್ತಿರುವಂಥದ್ದು. ಇನ್ನು ಹಳ್ಳಿಯಲ್ಲಿ 3 ಹೆಕ್ಟೇರ್ ಅಂದರೆ ನಮ್ಮದು ಭೂಮಿ ಇದೆ, ಈಗ ಹೊಸ ಹೊಸ ಈಗ ಖರೀದಿ ಮಾಡ್ಕೊಂಡಿದ್ವಿ, ನಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತಾ ಅನ್ನುವಂಥದ್ದನ್ನು ನೀವು ಕೇಳ್ಬೋದು. ಈಗ ಖರೀದಿ ಮಾಡಿದ್ದೆ ಆದರೆ ನೀವು 3 ಹೆಕ್ಟರ್ಗಿಂತ ಹೆಚ್ಚಿನ ವನ ಭೂಮಿ ಆಗಿರಲಿ ಅಥವಾ ನೀರ ಭೂಮಿ ಆಗಿರಲಿ ನಿಮ್ಮ ಹತ್ರ ಇದ್ದಿದ್ದೆ ಆದರೆ ಅದು ನೀವು ಕಂದಾಯ ಇಲಾಖೆಯಿಂದ ಏನು ಮಾಡುತ್ತೆ, ಆಹಾರ ಇಲಾಖೆ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ಳುತ್ತೆ. ಸೊ ನಿಮ್ಮ ಹತ್ರ ಏನಾದರೂ ಈ ರೀತಿ ಭೂಮಿಗಳು ಇದ್ದಿರುವಂಥದ್ದು ಕಂಡು ಬಂದಿದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗುವಂಥದ್ದು ನಿಶ್ಚಿತ. ಸೊ ಈ ರೀತಿ ಸಾಕಷ್ಟು ಒಂದು ರೂಲ್ಸ್ಗಳಿದ್ದಾವೆ. ಆ ಒಂದು ಎಲ್ಲ ರೂಲ್ಸ್ಗಳನ್ನು ನಾವು ಕನ್ಸಿಡರ್ ಮಾಡ್ತೀವಿ. ಸೊ ಎಲ್ಲ ರೂಲ್ಸ್ಗಳನ್ನು ತಿಳ್ಕೊಳ್ತೀವಿ. ಏನೇನೋ ಈ ಒಂದು ರೂಲ್ಸ್ಗಳ ಪ್ರಕಾರ ನೀವು ಅಗನೆಸ್ಟ್ ಏನಾದರೂ ಇದ್ದರೆ, ಎಲಿಜಿಬಲ್ ಇರಲಿಲ್ಲ ಅಂದರೆ ಖಂಡಿತವಾಗಲೂ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ಸೊ ಅದನ್ನು ಮೊದಲು ಚೆಕ್ ಮಾಡ್ಕೊಳ್ತಾರೆ. ಆಹಾರ ಇಲಾಖೆದವ್ರು ಏನು ಮಾಡ್ತಾರೆ, ತಮಗೆ ಬೇಕಾದ ಸಂಬಂಧಪಟ್ಟಂತಹ ಒಂದು ಇಲಾಖೆಗಳಿಂದ ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ಕೊಳ್ತಾರೆ, ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು. ಸೊ ಅದನ್ನು ನೋಡಿಕೊಂಡು ನಿಮ್ಮ ಹತ್ರ ಏನೇನಿದೆ ಏನೇನಿಲ್ಲ, ನೀವು ಎಲಿಜಿಬಲ್ ಇದ್ದೀರಾ ಅಥವಾ ಇಲ್ವಾ ಅನ್ನೋಂಥದ್ದನ್ನು ಸಂಪೂರ್ಣವಾಗಿ ಲಿಸ್ಟನ್ನು ಚೆಕ್ ಮಾಡಿಕೊಂಡು ನಿಮಗೆ ಹಣ ಹಾಕುವಂತಹ ಕೆಲಸ ಮಾಡ್ತಾರೆ ಮತ್ತು ರೇಷನ್ ಕಾರ್ಡ್ ಕೊಡುವಂತಹ ಕೆಲಸವನ್ನು ಮಾಡ್ತಾರೆ. ಸೊ ಇಷ್ಟು ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಕ್ಕೆ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.